Hi friends, M R L study studio ಚಾನಲ್ಗೆ ಸ್ವಾಗತಿಸುತ್ತಾ ನಾನು ಇವತ್ತಿನ ತರಗತಿಯಲ್ಲಿ ಎಂಟನೇ ತರಗತಿಯ ಜೀವಗೋಳದ ಬಗ್ಗೆ ನೋಡೋಣ. ಇದು ಎಂಟನೇ ತರಗತಿಯ ಭಾಗ ಟೂ ಅಲ್ಲಿ ಬರ್ತೈತೆ. ಈಗಾಗಲೇ ನಾವು ಭೂಗೋಳಶಾಸ್ತ್ರದ ಭಾಗವನ್ನು ಅನ್ನು ಮುಗಿಸಿದ್ದೀನಿ. ಈ ಜೀವಗೋಳ ಪಾಠದಲ್ಲಿ ನಾವೇನೇನು ತಿಳ್ಕೊತೀವಿ ಅಂದರೆ, ಜೈವಿಕ ಪರಿಸರದ ಸಮತೋಲನದ ಅರ್ಥ, ಪ್ರಾಮುಖ್ಯತೆ, ಪರಿಸರ ಮತ್ತು ಪರಿಸರ ಮಾಲಿನ್ಯದ ವಿಧಗಳು, ಅದರ ಪರಿಣಾಮಗಳು, ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬೇಕಾದ್ರೆ ನಾವೇನೇನು ಕ್ರಮಗಳು ಕೈಗೊಳ್ಳಬೇಕು, ಈ ಎಲ್ಲ ಅಂಶಗಳ ಬಗ್ಗೆ ನಾವು ಈ ತರಗತಿಯಲ್ಲಿ ತಿಳ್ಕೊತೀವಿ. ಭೂಮಿಯು ನಮಗೆ ಏನನ್ನು ಕೊಟ್ಟಿದೆ, ಅದಕ್ಕೆ ಪ್ರತಿಯಾಗಿ ನಾವು ಏನನ್ನು ನೀಡಿದ್ದೇವೆ ಎಂಬುದನ್ನು ನಮಗೆ ಗೊತ್ತಿದೆಯೋ? ಭೂಮಿ ನಮಗೆ ಸಾಕಷ್ಟನ್ನು ಕೊಟ್ಟಿದೆ, ಅದಕ್ಕೆ ನಾವು ಪ್ರತಿಯಾಗಿ ಏನು ಕೊಟ್ಟಿದ್ದೀವಿ ಅಂತೇಳಿ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಈಗ ಜೀವಗೋಳದ ಅರ್ಥ, ನಮಗೆ ತಿಳಿದಿರುವಂತೆ ವಿವಿಧ ಬಗೆಯ ಜೀವಿಗಳನ್ನು ಒಳಗೊಂಡಿರುವ ಏಕೈಕ ಗ್ರಹ ಅಂದರೆ ಅದು ಭೂಮಿ. ಇದನ್ನು ನೀಲಿ ಗ್ರಹ ಅಂತೇಳಿ ಕರಿತೀವಿ ಅಂತೇಳಿ ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡಿದ್ದೀವಿ. ಜೀವಗೋಳವು ಭೂಮಿಯ ನಾಲ್ಕನೇ ಆಯಾಮವಾಗಿದೆ. ಜೀವಗೋಳ ಏನಾಗಿದೆ? ಭೂಮಿಯ ನಾಲ್ಕನೇ ಆಯಾಮವಾಗಿದೆ. ಇದು ಎಲ್ಲ ರೀತಿಯ ಜೀವಿಗಳನ್ನು ಒಳಗೊಂಡಿದೆ. ಪ್ರಾಣಿ, ಪಕ್ಷಿ, ಸಸ್ಯ, ಗಿಡ, ಮರ, ಕ್ರಿಮಿ, ಕೀಟ, ಮಾನವ, ಹೀಗೆ ಎಲ್ಲ ಪ್ರಾಣಿಗಳನ್ನು ಸಹ ಏನಾಗಿದೆ ಇದು ಒಳಗೊಂಡಿದೆ. ಹಾಗಾದರೆ ಜೀವ ಪರಿಸರ ಶಾಸ್ತ್ರ ಅಂದ್ರೇನು? ಇಂಗ್ಲೀಷಲ್ಲಿ ಅದಕ್ಕೆ ಏನಂತೀವಿ? ಎಕಾಲಜಿ ಅಂತೇಳಿ ಕರಿತೀವಿ. ಜೀವ ಪರಿಸರ ಶಾಸ್ತ್ರವು ಜೀವಿಗಳು ಮತ್ತು ಅವುಗಳ ಭೌತಿಕ, ರಾಸಾಯನಿಕ, ಜೈವಿಕ ಪರಿಸರ ನಡುವಿನ ಸಂಬಂಧವನ್ನು ವಿವರಿಸುವ ಒಂದು ವಿಜ್ಞಾನವಾಗಿದೆ. ಜೀವಿಗಳು ಮತ್ತು ಪ್ರಾಕೃತಿಕ ಪರಿಸರ ಹಾಗೂ ವಿವಿಧ ಪ್ರಕಾರದ ಪ್ರಾಣಿಗಳ ಸೌಹಾರ್ದಯುತವಾದ ಹಾಗೂ ಸಮತೋಲನವಾದ ಸಂಬಂಧ ನೈಸರ್ಗಿಕವಾಗಿ ಕಂಡುಬರುವುದು. ಇದನ್ನೇ ನಾವೇನಂತೀವಿ? ಜೈವಿಕ ಪರಿಸರ ಅಂತೇಳಿ, ಜೈವಿಕ ಪರಿಸರ ಸಮತೋಲನ ಅಂತೇಳಿ ಕರಿತೀವಿ. ಪ್ರಾಣಿ ವರ್ಗ ಮತ್ತು ಸಸ್ಯವರ್ಗ ತಮ್ಮ ಸುತ್ತಲಿನ ಸಜೀವ ಮತ್ತು ನಿರ್ಜೀವ ಭಾಗಗಳ ನಡುವಿನ ಪರಸ್ಪರ ಸಂಬಂಧವನ್ನು ಜೀವ ಪರಿಸರ ವ್ಯವಸ್ಥೆ ಅಂತೇಳಿ ಕರಿತೀವಿ. ಪ್ರಾಣಿ ವರ್ಗ ಮತ್ತು ಸಸ್ಯವರ್ಗ ತಮ್ಮ ಸುತ್ತಲಿನ ಸಜೀವ ಮತ್ತು ನಿರ್ಜೀವ ವಸ್ತುಗಳ ನಡುವಿನ ಸಂಬಂಧವನ್ನು ಜೀವ ಪರಿಸರ ವ್ಯವಸ್ಥೆ ಅಂತೇಳಿ ಕರಿತೀವಿ. ಅಂದರೆ ಜೀವ ಪರಿಸ್ಥಿತಿಯ ಸಮಸ್ತ ಘಟಕಗಳು ಸೇರಿ ಹೊಂದಾಣಿಕೆಯಾಗದಿರುವುದನ್ನು ನಾವಿಲ್ಲಿ ವಿವರಿಸುತ್ತೇವೆ. ಜೀವಗೋಳದಲ್ಲಿ ಜೀವಿ ಪರಿಸರ ವ್ಯವಸ್ಥೆ ಅಥವಾ ಜೀವ ಪರಿಸರ ಸಮತೋಲನದಲ್ಲಿದ್ದರೆ ಸಸ್ಯಗಳು, ಪ್ರಾಣಿಗಳು ಮತ್ತು ಅತಿ ಸೂಕ್ಷ್ಮ ಜೀವಿಗಳ ಸಮೂಹಗಳ ಅಸ್ತಿತ್ವವನ್ನು ಕಲ್ಪಿಸಲು ಅಸಾಧ್ಯ. ಪ್ರತಿಯೊಂದು ಜೀವಿಯು ಪ್ರಕೃತಿಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಏನು ಮಾಡ್ತೈತೆ? ಜೀವಿಸುತ್ತದೆ. ಪ್ರತಿಯೊಂದು ಜೀವಿ ಏನು ಮಾಡ್ತೈತೆ? ಪರಿಸರದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅದು ಜೀವನವನ್ನು ಸಾಧಿಸ್ತೈತೆ. ಹಾಗಾದರೆ ಪರಿಸರ ಅಂದ್ರೇನು? ಎನ್ವೈರ್ಮೆಂಟ್ ಅಂತೀವಿ ಇಂಗ್ಲೀಷಲ್ಲಿ. ಹಾಗಂದ್ರೆ ಪರಿಸರ ಅಂದ್ರೆ ಏನಂದರೆ, ಎಲ್ಲ ಜೀವಿಗಳು ಜೈವಿಕ ವಸ್ತುಗಳು ವಾಸಿಸುವ ಸುತ್ತಲಿನ ಸನ್ನಿವೇಶವನ್ನು ಪರಿಸರ ಅಂತೀವಿ. ನಮ್ಮ ಸುತ್ತಲೂ ಕಂಡು ಬರುವಂಥ ಪರಿಸರಕ್ಕೆ ಏನಂತೀವಿ ನಾವು?
ಸುತ್ತಲೂ ಕಂಡುಬರುವಂಥ ಹಲವಾರು ವಸ್ತುಗಳಿಗೆ ನಾವೇನಂತೀವಿ? ಪರಿಸರ. ಅಂದರೆ ನಮ್ಮ ಸುತ್ತಮುತ್ತ ಏನೇನು ಕಂಡು ಬರ್ತದೆ ಅದಕ್ಕೆಲ್ಲ ನಾವು ಪರಿಸರ ಅಂತೇಳಿ ಕರಿತೀವಿ. ಜೀವವಾಸಿಗಳು ಅಸ್ತಿತ್ವ ಹಾಗೂ ಬೆಳವಣಿಗೆಗೆ ಅನುಕೂಲಕರವಾದ ಪರಿಸ್ಥಿತಿಯನ್ನು ಪರಿಸರ ನಿರ್ಮಾಣ ಮಾಡಿಕೊಡ್ತೈತಿ. ಜೀವಿಗಳು ಅಸ್ತಿತ್ವ ಅಂದರೆ ಜೀವಿಗಳು ಹುಟ್ಲಕ್ಕೆ, ಅದು ಬೆಳವಣಿಗೆ ಆಗ್ಲಿಕ್ಕೆ, ಅಭಿವೃದ್ಧಿ ಆಗ್ಲಿಕ್ಕೆ ಇದೇನು ಮಾಡ್ತೈತಿ? ಪರಿಸರ ಒಂದು ನಿರ್ಮಾಣವಾಗಿ ನಮಗೆ ಪರಿ ಪರಿ ಇದು ಪರಿನಿರ್ಮಾಣವನ್ನು ಹೊಂದಲಿಕ್ಕೆ ಸಹಾಯಕವನ್ನು ಮಾಡ್ತೈತೆ. ಪರಿಸರದಲ್ಲಿ ಎರಡು ವಿಧಗಳು. ಮುಖ್ಯವಾಗಿ ನಾವು ಪರಿಸರವನ್ನು ಎರಡು ವಿಧಗಳಾಗಿ ಮಾಡ್ತೀವಿ. ಒಂದು ಪ್ರಾಕೃತಿಕ ಪರಿಸರ, ಇನ್ನೊಂದು ಭೌಗೋಳಿಕ ಪರಿಸರ. ಪ್ರಾಕೃತಿಕ ಬಳ ಭೌಗೋಳಿಕ ಪ್ರಾಕೃತಿಕ ಅಂದ್ರೆ ಒಂದೇ, ಭೌಗೋಳಿಕ ಅಂದ್ರೆ ಒಂದೇ. ಪ್ರಾಕೃತಿಕ ಭೌಗೋಳಿಕ ಶಾಸ್ತ್ರ ಇದು ಒಂದು. ಆಮೇಲೆ ಸಾಂಸ್ಕೃತಿಕ ಅಥವಾ ಮಾನವ ನಿರ್ಮಿತ ಪರಿಸರ ಇದು ಎರಡನೇದು. ಭೌತಿಕ ಅಭೌತಿಕ ಅಂತ ಕರಿತೀವಲ್ಲ ಅದೇ ಇದು. ಪರಿಸರ ಮಾಲಿನ್ಯ. ಹಾಗಾದರೆ ಪರಿಸರ ಮಾಲಿನ್ಯ ನಾವು ಹೇಗೆ ಮಾಡ್ತಾ ಇದ್ದೀವಿ ಅಂಥೇಳಿ, ನಮ್ಮ ಸುತ್ತಮುತ್ತಲನಾಗುವ ಅನಪೇಕ್ಷಣೀಯ ಬದಲಾವಣೆಯೇ ಪರಿಸರ ಮಾಲಿನ್ಯ. ನಮಗೆ ಸುತ್ತಮುತ್ತ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲದೇ ಅನಪೇಕ್ಷಿತ ಘಟನೆಗಳು ನಡೀತವೆ. ಅಂದರೆ ನಮ್ಗೆ ಗೊತ್ತು, ನಮ್ಮ ಅರಿವಿಗೆ ಬರಲ್ದಂಗೆ ಕೆಲವೊಂದು ಘಟನೆಗಳು ನಡೀತವೆ. ಆ ಘಟನೆಗಳಿಂದ ಏನಾಗುತ್ತೆ, ನಮಗೆ ಪರಿಸರ ಮಾಲಿನ್ಯ ಆಗ್ತೈತೆ. ಇದು ಮಾನವನು ಸೇರಿದಂತೆ ವಿವಿಧ ಜೀವಿಗಳ ಮೇಲೆ ಹಾನಿಕಾರಕ ಪರಿಣಾಮವನ್ನು ಮಾಡ್ ಬೀರ್ತೈತೆ. ಈ ಪರಿಸರ ನಾವು ನಾಶ ಮಾಡಿದ್ರೆ ಮಾನವನಿಗೆ ಸೇರಿದದೆ ಸೇರಿದಲ್ಲದೆ ಬೇರೆ ಬೇರೆ ಪ್ರಾಣಿಗಳಿಗೂ ಕೂಡ ನಾವೇನು ಮಾಡ್ತೀವಿ, ಇದು ಅನಾಹುತವನ್ನು ಮಾಡ್ತೀವಿ. ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಜೀವಮಂಡಲದ ಘಟಕಗಳನ್ನು ಇದು ಬದಲಾಯಿಸುತ್ತದೆ. ಪರೋಕ್ಷವಾಗಿ ಮತ್ತು ಗೊತ್ತಿದ್ದು ಗೊತ್ತಿಲ್ಲದೆ, ಪರೋಕ್ಷ ಅಂದರೆ ಗೊತ್ತಿದ್ದು ಕಾಣೋದು, ಪ ಪ್ರತ್ಯಕ್ಷ ಅಂದರೆ ಕಾಣೋದು, ಪರೋಕ್ಷ ಅಂದರೆ ನಮ್ಗೆ ಕಣ್ಣಿಗೆ ಕಾಣಲಾರ್ದಂತಹ ನಾವೇನು ಮಾಡ್ತೀವಿ, ಹಲವಾರು ಮಾಲಿನ್ಯಗಳನ್ನು ಮಾಡ್ತೀವಿ. ಇಂದು ಪರಿಸರ ಮಾಲಿನ್ಯವು ಜೀವ ಪರಿಸರದ ಪರಿಸರವು ಎದುರಿಸುತ್ತಿರುವ ಗಂಭೀರ ಸಮಸ್ಯೆಗಳಲ್ಲಿ ಒಂದಾಗಿದೆ. ಜೀವ ಪರಿಸರ ಶಾಸ್ತ್ರ ಏನು ಸಮಸ್ಯೆಗಳು ಎದುರಿಸ್ತಾ ಇದೆಯೋ ಅದರಲ್ಲಿ ಮುಖ್ಯವಾಗಿ ಪರಿಸರ ಮಾಲಿನ್ಯ ಒಂದು ಮುಖ್ಯವಾದಂಥ ಅಂಶವಾಗಿದೆ. ಈ ಪರಿಸರ ಮಾಲಿನ್ಯಗೊಳ್ಳಕ್ಕೆ ಹಲವಾರು ಕಾರಣಗಳೇನಾಗಿದ್ದಾವೆ, ಕಾರಣೀಭೂತವಾದಂಥ ಅಂಶಗಳಾಗಿವೆ. ಅಧಿಕ ಜನಸಂಖ್ಯೆ ಆಗಿರ್ಬೋದು, ಅಧಿಕ ಜನಸಂಖ್ಯೆ ಆಗಿರ್ಬೋದು, ಕೈಗಾರೀಕರಣ ಆಗಿರ್ಬೋದು, ನಗರೀಕರಣ ಆಗಿರ್ಬೋದು, ಸಂಪನ್ಮೂಲಗಳ ದುರ್ಬಳಕೆ ಆಗಿರ್ಬೋದು, ಅತಿಯಾದ ವಾಹನಗಳ ಬಳಸುವುದಾಗಿರ್ಬೋದು, ಇವೆಲ್ಲ ಏನು ಪರಿಸರ ಮಾಲಿನ್ಯ ಆಗಲಿಕ್ಕೆ ಕಾರಣಗಳಿವೆಲ್ಲ. ಅವುಗಳು ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗ ಮತ್ತು ಮಾನವ ಜೀವಿಗಳ ಜೀವನ ಕ್ರಮದಲ್ಲಿ ಬದಲಾವಣೆ ಮೇಲೆ ಹಲವಾರು ರೀತಿಯ ಪ್ರಭಾವವನ್ನು ಇವು ಬೀರ್ತವೆ. ಮಾಲಿನ್ಯವನ್ನುಂಟು ಮಾಡುವ ವಸ್ತುಗಳಿಗೆ ಮಾಲಿನ್ಯಕಾರಕಗಳಂತೇಳಿ ಕರಿತೀವಿ. ಮಾಲಿನ್ಯವನ್ನುಂಟು ಮಾಡುವ ವಸ್ತುಗಳಿಗೆ ಏನಂತ ಕರಿತೀವಿ? ಮಾಲಿನ್ಯಕಾರಕಗಳಂತೇಳಿ ಕರಿತೀವಿ. ಅವುಗಳಲ್ಲಿ ಸ್ವಾಭಾವಿಕ ಮತ್ತು ಮಾನವ ನಿರ್ಮಿತ ಮಾಲಿನ್ಯಕಾರಕಗಳಂತ ಎರಡು ವಿಧಗಳಿವೆ. ಏನು ಪರಿಸರದಲ್ಲಿ ಸ್ವಾಭಾವಿಕ ಮತ್ತು ಮಾನವ ನಿರ್ಮಿತ. ಸ್ವಾಭಾವಿಕ ಅಂದರೆ ಗಣಿಗಾರಿಕೆ ಆಗಿರ್ಬೋದು, ನಗರೀಕರಣ ಆಗಿರ್ಬೋದು, ಅಂದರೆ ಇವಾಗ ಭೂಕಂಪ ಆಗಿರ್ಬೋದು, ಇವೆಲ್ಲ ಏನು ಸ್ವಾಭಾವಿಕ ಅಂದರೆ ನಿಸರ್ಗದತ್ತವಾಗಿ ನಡೀತವೆ. ಮಾನವ ನಿರ್ಮಿತ ಅಂದರೆ ಕೈಗಾರಿಕೆಗಳಾಗಿರ್ಬೋದು, ಇಂಥ ಮಾನವ ನಿರ್ಮಾಣ ಮಾಡಿದ, ಮಾನವ ಕೈಯಿಂದ ನಿರ್ಮಾಣ ಮಾಡಿದಂತಹ ವಸ್ತುಗಳಿಗೆ ಏನಂತೀವಿ? ಮಾನವನ ನಿರ್ಮಿತ ಅಂತ ಅಂತೀವಿ. ಇವೆರಡು ಎರಡರಿಂದ ಏನಾಗ್ತಾ ಇದೆ, ಇದು ಪರಿಸರ ಮಾಲಿನ್ಯ ಆಗ್ತಾ ಇದೆ. ಸ್ವಾಭಾವಿಕ ಮಾಲಿನ್ಯಕಾರಿಗಳಿಗಿಂತ ಮಾನವ ನಿರ್ಮಿತ ಮಾಲಿನ್ಯಕಾರಗಳು ಹೆಚ್ಚು ಅಪಾಯವನ್ನು ತಂದೊಡ್ತವೆ.
ಪರಿಸರದ ಪರಿಸರದಲ್ಲಿ ಸ್ವ ಇಚ್ಛೆಯಿಂದ ನಿರ್ಮಾಣವಾಗುವಂತಹ ವಸ್ತುಗಳಿಗಿಂತ ಮಾನವ ಏನು ಮಾಡ್ತಾನಲ್ಲ ಚಟುವಟಿಕೆಗಳು, ಅದರಿಂದ ಹೆಚ್ಚು ಪರಿಣಾಮವನ್ನು ಪರಿಸರದ ಮೇಲೆ ಬೀರ್ತೈತೆ. ಹೊಗೆ, ವಿಷ ಅನಿಲ, ಧೂಳು, ಚರಂಡಿ ನೀರು, ಕಸ, ಕಡ್ಡಿ ಇತ್ಯಾದಿಗಳು ಗೋಚರ ಮಾಲಿನ್ಯಗಳು. ಅಂದರೆ ಇವೆಲ್ಲ ನಮಗೆ ಕಣ್ಣಿಗೆ ಕಾಣುವಂಥ, ಗೋಚರ ಅಂದ್ರೆ ಕಣ್ಣಿಗೆ ಕಾಣುವಂತಹದ್ದು ಅಂತ ಅರ್ಥ. ಇವೆಲ್ಲ ನಮ್ಗೆ ಏನಾಗುತ್ತೆ, ಇವೆಲ್ಲ ಕಣ್ಣಿಗೆ ಕಾಣುವಂತಹ ಮಾಲಿನ್ಯಕಾರಕಗಳಾಗಿವೆ. ಅಗೋಚರ ಮಾಲಿನ್ಯಕಾರಕಗಳೆಂದರೆ ಆಹಾರ, ಮಣ್ಣು, ನೀರಿನಲ್ಲಿ ಮಿಶ್ರಣವಾದ ವಿಷಯುಕ್ತ ರಾಸಾಯನಿಕ ವಸ್ತುಗಳು, ಬ್ಯಾಕ್ಟೀರಿಯಾಗಳು. ಇವೆಲ್ಲ ನಮ್ಗೆ ಏನಾಗಲ್ಲ, ಕಣ್ಣಿಗೆ ಕಾಣಲ್ಲ. ಆದರೂ ನಾವೇನಾಗುತ್ತೆ, ನಮ್ಮ ದೇಹದ ಮೇಲೆ ಹಲವಾರು ಪರಿಣಾಮಗಳನ್ನು ಬೀರ್ತವೆ. ಮಾಲಿನ್ಯದ ವಿಧಗಳು. ಪರಿಸರ ಮಾಲಿನ್ಯದಲ್ಲಿ ಹಲವಾರು ವಿಧಗಳಿದ್ದಾವೆ. ಅವುಗಳನ್ನು ಮಾಲಿನ್ಯದ ಮಾಲಿನ್ಯಕಾರಕಗಳು ಮತ್ತು ಮಾಲಿನ್ಯದ ಸ್ವರೂಪದ ಆಧಾರದ ಮೇಲೆ ವಿಂಗಡಿಸಲಾಗಿದ್ದು, ಅವುಗಳೆಂದರೆ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಶಬ್ದ ಮಾಲಿನ್ಯ. ಹೀಗೆ ಮುಖ್ಯವಾಗಿ ನಾಲ್ಕು ಪ್ರಕಾರಗಳಲ್ಲಿ ಮಾಲಿನ್ಯವನ್ನು ನಾವು ಮಾಡ್ತಾ ಇದ್ದೀವಿ. ವಾಯು ಮಾಲಿನ್ಯ. ವಾಯು ಮಾಲಿನ್ಯವನ್ನು ವಿಶ್ವ ಆರೋಗ್ಯ ಸಂಸ್ಥೆಯು ಹೀಗೆ ಅರ್ಥೈಸಿದೆ. ಏನಂತ ಅರ್ಥೈಸಿದೆ ಅಂದರೆ, ಮಾನವನ ವಿವಿಧ ಚಟುವಟಿಕೆಗಳಿಂದ ಸಾಂದ್ರೀಕರಣಗೊಂಡ ಪದಾರ್ಥಗಳು ವಾಯುವಿನಲ್ಲಿ ಸೇರಿ ಮಾನವನ ಆರೋಗ್ಯ, ವನಸ್ಪತಿ ಮತ್ತು ಆಸ್ತಿಪಾಸ್ತಿಗಳ ಮೇಲೆ ಏನು ಮಾಡ್ತೈತಿ, ಇದು ಪರಿಣಾಮವನ್ನು ಬೀರಿ ಹಾನಿಯುಂಟು ಮಾಡುತ್ತದೆ. ಇದನ್ನೇ ವಾಯು ಮಾಲಿನ್ಯ ಅಂತೇಳಿ ಕರಿತೀವಿ. ವಾಯು ಮಾಲಿನ್ಯಕಾರಕದ ಪ್ರಮುಖ ಮೂಲಗಳು ಯಾವ್ಯಾವು ಅಂದರೆ ಪ್ರಾಕೃತಿಕ ಮೂಲಗಳು ಮತ್ತು ಮಾನವ ನಿರ್ಮಿತ ಮೂಲಗಳು. ಪ್ರಾಕೃತಿಕ ಮೂಲಗಳು ಜ್ವಾಲಾಮುಖಿಗಳು, ಕಾಡ್ಗಿಚ್ಚು, ಬಾಹ್ಯಾಕಾಶ ಧೂಳು ಇತ್ಯಾದಿ ಏನು ಪ್ರಕೃತಿದತ್ತವಾಗಿ ನಡೆಯುವಂಥ ಮಾಲಿನ್ಯಗಳು. ಆದರೆ ಮಾನವ ನಿರ್ಮಿತ ಮಾಲ್ ಮೂಲಗಳು ಯಾವಂತಂದರೆ ಕೈಗಾರಿಕೆಗಳಿಂದ, ಗೃಹ ಬಳಕೆಯಿಂದ, ವಾಹನಗಳಿಂದ, ಗಣಿಗಾರಿಕೆಯಿಂದ, ಅಣುಶಕ್ತಿ ಘಟಕಗಳಿಂದ, ಅಣುಸ್ಫೋಟನೆಯಿಂದ ಇತ್ಯಾದಿಗಳಿಂದ ಏನಾಗ್ತದೆ, ಮಾನವ ನಿರ್ಮಿತ ಇವೆಲ್ಲ ಮಾನವನಿಂದ ಉಂಟಾಗ್ತವೆ. ಅದಕ್ಕೆ ಮಾನವ ನಿರ್ಮಿತ ಮೂಲಗಳು ಅಂತೇಳಿ ಕರಿತೀವಿ. ಬಹುಮುಖ್ಯವಾದ ಮಾಲಿನ್ಯಕಾರಕಗಳೆಂದರೆ ಇಂಗಾಲದ ಡೈಆಕ್ಸೈಡ್, ಇಂಗಾಲದ ಮೊನಾಕ್ಸೈಡ್, ಗಂಧಕದ ಡೈಆಕ್ಸೈಡ್, ಸಾರಜನಕದ ಆಕ್ಸೈಡ್ಗಳು, ಕ್ಲೋರೋಫ್ಲೋರೋ ಕಾರ್ಬನ್ಗಳು ಅಂದರೆ ಇಂಗ್ಲೀಷಲ್ಲಿ ಸಿ ಎಫ್ ಸಿ ಅಂತ ಕರಿತೀವಿ, ಹೈಡ್ರೋಕಾರ್ಬನ್ಗಳು. ಇದರಿಂದ ಪ್ರಮುಖ ಪರಿಣಾಮಗಳಾಗ್ತವೆ. ಅವು ಯಾವಂದರೆ ಹವಾಮಾನ ಮತ್ತು ವಾಯುಗುಣ ಪರಿಸ್ಥಿತಿಯಲ್ಲಿ ಬದಲಾವಣೆ ಆಗ್ತೈತೆ, ಓಜನ್ ಪದರಿನ ಕ್ಷೀಣ ಕ್ಷೀಣಿಸುವಿಕೆ ಆಗ್ತೈತೆ. ಈ ಓಜನ್ ಪದರದ ಅಣುಸೂತ್ರ ಬರ್ತೈತೆ ಓ ತ್ರೀ ಅಂತೇಳಿ ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ. ಹಸಿರು ಮನೆ ಅನಿಲ ಪರಿಣಾಮ, ಭೂಮಂಡಲದ ಬಿಸಿಯಾಗುವಿಕೆ, ಮಾನವನ ಆರೋಗ್ಯದ ಮೇಲೆ ಪರಿಣಾಮ, ಉಸಿರಾಟ ವ್ಯವಸ್ಥೆಯಲ್ಲಿ ತೊಂದರೆ, ಸಸ್ಯಗಳು ಮತ್ತು ಪ್ರಾಣಿಗಳ ಜೀವನದ ಮೇಲೆ ಹಲವಾರು ಪರಿಣಾಮಗಳನ್ನು ಇದು ಬೀರ್ತವೆ. ವಾಯುಮಾಲಿನ್ಯ ನಿಯಂತ್ರಿಸುವ ಕ್ರಮಗಳು. ವಾಯುಮಾಲಿನ್ಯವನ್ನು ನಾವು ಹೇಗೆ ನಿಯಂತ್ರಿಸ್ತೀವಿ ಅಂತ, ಮಾಲಿನ್ಯಕಾರಕ ಅನಿಲಗಳನ್ನು ನಿಯಂತ್ರಿಸುವುದು, ವಾಹನಗಳಿಂದ ಬರುವ ಹೊಗೆಯನ್ನು ನಿಯಂತ್ರಿಸುವುದು, ಹೆಚ್ಚು ಮರಗಳನ್ನು ಬೆಳೆಸುವುದು, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಬಳಸುವುದು, ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಮುಂತಾದ ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಹಮ್ಮಿಕೊಳ್ಬೇಕು. ಅವು ನಿಯಂತ್ರಣ ಮಾಡಬೇಕಂದ್ರೆ ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ನೋಡ್ಬೇಕಂದ್ರೆ ಹಮ್ಮಿಕೊಂಡು ಅದರ ಬಗ್ಗೆ ಜನರಲ್ಲಿ ಏನು ಮಾಡಬೇಕು, ತಿಳುವಳಿಕೆಯನ್ನು ಮೂಡಿಸ್ಬೇಕು.
ಜಲಮಾಲಿನ್ಯ. ಇಲ್ಲಿ ಗಂಟ ವಾಯು ಮಾಲಿನ್ಯ ಆಯಿತು, ಇವಾಗ ಜಲಮಾಲಿನ್ಯ. ಜಲಮಾಲಿನ್ಯವೆಂದರೆ ಮಾನವ ಮತ್ತು ಜಲಚರಗಳ ಜೀವನೋಪಾಯದ ಮೇಲೆ ಅನರ್ಥ ಪರಿಣಾಮವನ್ನು ಉಂಟು ಮಾಡ್ತದೋ ಅದೇ ಏನಂತೀವಿ ನಾವು ಜಲಮಾಲಿನ್ಯ ಅಂತೇಳಿ ಕರಿತೀವಿ. ನೀರಿನ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಲಕ್ಷಣಗಳ ಬದಲಾವಣೆಯಿಂದ ಈ ಜಲ ಜಲಮಾಲಿನ್ಯ ಏನಾಗುತ್ತೆ, ಉಂಟಾಗ್ತೈತೆ. Video pause. ಜಲಮಾಲಿನ್ಯದ ಪ್ರಮುಖ ಮೂಲಗಳ್ಯಾವಂದರೆ ನೈಸರ್ಗಿಕ ಮೂಲಗಳಲ್ಲಿ ಮಣ್ಣಿನ ಸವೆತ, ಭೂಕುಸಿತಗಳ, ಜ್ವಾಲಾಮುಖಿ ಸ್ಫೋಟನೆ, ಸಸ್ಯಗಳು ಮತ್ತು ಪ್ರಾಣಿಗಳು ಕ್ಷಯಿಸುವ ಮತ್ತು ಕೊಳೆಯುವ ಕಾರ್ಯಗಳನ್ನು ಸೇರುತ್ತವೆ. ಇವೆಲ್ಲ ಏನಾಗ್ತದೆ, ಜಲಮಾಲಿನ್ಯ ಆಗಲಿಕ್ಕೆ ಪ್ರಮುಖವಾದಂಥ ಮೂಲ ಕಾರಣಗಳು. ಹಾಗೆ ಮಾನವ ನಿರ್ಮಿತ ಮೂಲಗಳಲ್ಲಿ ಕೈಗಾರಿಕೆಗಳು, ತ್ಯಾಜ್ಯ ವಸ್ತುಗಳು, ನಗರ ತ್ಯಾಜ್ಯ ವಸ್ತುಗಳು, ಗೃಹ ತ್ಯಾಜ್ಯ ವಸ್ತುಗಳು, ತ್ಯಾಜ್ಯ ವಸ್ತುಗಳು ಅಂದರೆ ವೇಸ್ಟೇಜ್ ಅಂತ ಅರ್ಥ. ಕೃಷಿ ತ್ಯಾಜ್ಯ ವಸ್ತುಗಳು, ತೈಲ ಸೋರುವಿಕೆ, ಅಣುತ್ಯಾಜ್ಯ, ತೈಲ ಬಾವಿಗಳು, ಸಾಗರ ಬಾವಿಗಳನ್ನು ಕೊರೆಯುವುದು, ಶಾಖ ವಿದ್ಯುತ್ ಸ್ಥಾವರ, ಶಾಖ ವಿದ್ಯುತ್ ಕೇಂದ್ರಗಳ ತ್ಯಾಜ್ಯ ವಸ್ತುಗಳು ಇತ್ಯಾದಿಗಳನ್ನು ಜಲಮಾಲಿನ್ಯ ಉಂಟು ಮಾಡುತ್ತವೆ. ಜಲಮಾಲಿನ್ಯದ ಅನೇಕ ವಿಧಗಳಿದ್ದು ಅವುಗಳೆಂದರೆ ಸಮುದ್ರ ಮತ್ತು ಸಾಗರ ಜಲಮಾಲಿನ್ಯ, ಅಂತರ್ಜಲ ಮಾಲಿನ್ಯ, ನೀರಿನ ಮಾಲಿನ್ಯ, ಸರೋವರ ಮಾಲಿನ್ಯ. ಇವೆಲ್ಲ ಏನು ಮಾಡ್ಬೋದು ನಾವು ಬೇರೆ ಬೇರೆ ವಿಧಗಳಾಗಿ ಮಾಲಿನ್ಯದ ವಿಧಗಳನ್ನು ಗುರುತಿಸ್ಬೋದು. ಮಾಲಿನ್ಯದಿಂದಾಗುವ ಪರಿಣಾಮಗಳು: ನೀರಿನಿಂದ ಉಂಟಾಗುವ ಕಾಯಿಲೆಗಳು ಮತ್ತು ಸಾಂಕ್ರಾಮಿಕ ರೋಗಗಳಾದ ಕಾಲರ, ಟೈಫಾಯ್ಡ್, ಕ್ಷಯ, ಕಾಮಾಲೆ, ಆಮಶಂಕೆ, ಅತಿಸಾರ ಜಲಚರ ಜೀವಿಗಳಿಗೆ ಏನಾಗ್ತೈತಿ, ಇದು ಕಾರಣವನ್ನು ಆಗ್ತೈತೆ. ಮಾಲಿನ್ಯಗೊಂಡ ನೀರನ್ನು ನೀರಾವರಿಗೆ ಬಳಸಿದರೆ ವ್ಯವಸಾಯದ ಬೆಳೆಗಳಿಗೆ ಏನಾಗ್ತೈತಿ, ಇದು ಹಾನಿ ಉಂಟು ಮಾಡುತ್ತದೆ. ಇವೆಲ್ಲ ಏನು ಜಲಮಾಲಿನ್ಯದ ಪರಿಣಾಮಗಳು. ಜಲಮಾಲಿನ್ಯ ನಿಯಂತ್ರಿಸುವ ಕ್ರಮಗಳು. ಹಾಗಾದರೆ ಜಲಮಾಲಿನ್ಯಗೊಂಡಿದೆ ಅಂದರೆ ಅದು ಹೆಂಗೆ ನಿಯಂತ್ರಣ ಮಾಡಬೇಕು? ಕೈಗಾರಿಕಾ ತ್ಯಾಜ್ಯ ವಸ್ತುಗಳನ್ನು ಸಂಸ್ಕರಿಸಿ ಕುಡಿಯುವ ನೀರಿನ ಮೂಲಗಳನ್ನು ಸ್ವಚ್ಛಗೊಳಿಸಬೇಕು, ಚರಂಡಿ ನೀರನ್ನು ಸಂಸ್ಕರಿಸಬೇಕು, ಕಸದ ರಾಶಿಗಳನ್ನು ಜಲರಾಶಿಗಳಲ್ಲಿ ಹಾಕೋದನ್ನು ಜನರು ನಿಲ್ಲಿಸಬೇಕು. ಇವೆಲ್ಲ ಮಾಡಿದರಿಂದ ಏನಾಗ್ತೈತೆ, ಜಲಮಾಲಿನ್ಯ ನಾವು ತಡೆಗಟ್ಬೋದು. ಇವಾಗ ಮಣ್ಣಿನ ಮಾಲಿನ್ಯ, ಮೂರನೇ ಪ್ರಕಾರನೇ ಮಣ್ಣಿನ ಮಾಲಿನ್ಯ. ಸ್ವಾಭಾವಿಕ ಅಥವಾ ಮಾನವ ನಿರ್ಮಿತ ಮೂಲಗಳಿಂದ ಮಣ್ಣಿನ ಫಲವತ್ತತೆ ಗುಣಮಟ್ಟ ಏನಾಗ್ತೈತೆ, ಹಾಳಾಗ್ತದೆ. ಇದಕ್ಕೆ ನಾವೇನಂತೀವಿ, ಮಣ್ಣಿನ ಮಾಲಿನ್ಯ ಅಂತೇಳಿ ಕರಿತೀವಿ. ಮಣ್ಣಿನ ಸವೆತದ ತೀವ್ರತೆ, ಸಸ್ಯ ಪೋಷಕ ಆಹಾರದ ಕುಸಿತ, ಮಣ್ಣಿನಲ್ಲಿರುವ ಅತಿ ಸೂಕ್ಷ್ಮ ಜೀವಿಗಳು ಕಡಿಮೆಯಾಗುವುದು ಇತ್ಯಾದಿಗಳಿಂದ ಏನಾಗ್ತೈತೆ, ಮಣ್ಣು ಮಾಲಿನ್ಯಗೊಳ್ತೈತೆ. ಮಣ್ಣಿನ ಮಾಲಿನ್ಯದ ಮೂಲಗಳ್ಯಾವೆಂದರೆ ಕೈಗಾರಿಕೆ ಮತ್ತು ಗಣಿಗಾರಿಕೆ ತ್ಯಾಜ್ಯ ವಸ್ತುಗಳು, ಗೃಹ ಬಳಕೆ ಮತ್ತು ನಗರ ತ್ಯಾಜ್ಯ ವಸ್ತುಗಳು, ಕೃಷಿ ತ್ಯಾಜ್ಯ ವಸ್ತುಗಳು, ಅಣುತ್ಯಾಜ್ಯ ವಸ್ತುಗಳು. ಇವೆಲ್ಲ ಮಣ್ಣಿನಲ್ಲಿ ಬರುವಂತಹ ಮೂಲಗಳು. ಮಣ್ಣಿನ ಮಾಲಿನ್ಯದ ಪರಿಣಾಮಗಳು: ಮಣ್ಣಿನ ಫಲವತ್ತತೆ ಕ್ಷೀಣಿಸುವುದು, ಫಲವತ್ತಾದ ಭೂಮಿ ಪಾಳ ಪಾಳು ಭೂಮಿಯಾಗುತ್ತದೆ. ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳು ಏನಾಗ್ತವೆ, ಇಲ್ಲಿ ನಾಶವಾಗ್ತವೆ.
ಇವೆಲ್ಲದರಿಂದ ಮಣ್ಣಿನ ಮಾಲಿನ್ಯ ಏನಾಗ್ತೈತೆ? ಉಂಟಾಗ್ತದೆ. ಮಣ್ಣಿನ ಮಾಲಿನ್ಯದ ನಿಯಂತ್ರಣ ಕ್ರಮಗಳು: ರಸಗೊಬ್ಬರಗಳು, ಕೀಟನಾಶಕಗಳು, ಕಳೆನಾಶಕಗಳು ಮುಂತಾದವುಗಳಿಂದ ವಿವೇಚನೆಯಿಂದ ಬಳಸಬೇಕು. ಮಣ್ಣು ಮಾಲಿನ್ಯಗೊಳ್ಳಬಾರ್ದಂದ್ರೆ ಅಲ್ಲಿ ರಸಗೊಬ್ಬರ, ಕೀಟನಾಶಕ, ಕಳೆನಾಶಕ ಮುಂತಾದವುಗಳನ್ನು ವಿವೇಕದಿಂದ ಏನು ಮಾಡಬೇಕು? ನಾವು ಬಳಸಬೇಕು ಮತ್ತು ನಿಯಂತ್ರಣ ಮಾಡ್ಕೊಳ್ಬೇಕು. ಕೈಗಾರಿಕೆ ಮತ್ತು ನಗರ ತ್ಯಾಜ್ಯ ವಸ್ತುಗಳನ್ನು ಸಂಸ್ಕರಿಸಿ ನಂತರ ವ್ಯವಸಾಯಕ್ಕೆ ಬಳಸಬೇಕು. ಕೈಗಾರಿಕೆ ಮತ್ತು ನಗರ ತ್ಯಾಜ್ಯ ವಸ್ತುಗಳನ್ನು ಏನು ಮಾಡಬೇಕು? ಸಂಸ್ಕರಿಸಿ ನಂತರ ವ್ಯವಸಾಯಕ್ಕೆ ಬಳಸಬೇಕು. ಸಮರ್ಪಕವಾಗಿ ಭೂ ಬಳಕೆ ಹಾಗೂ ಬೆಳೆಗಳ ಕ್ರಮಗಳನ್ನು ಅನುಸರಿಸಬೇಕು. ಮಣ್ಣಿನ ಸವೆತ ನಿಯಂತ್ರಿಸುವುದು, ಗಿಡ ಗಿಡ ಮರಗಳನ್ನು ಬೆಳೆಸುವುದು, ಮಣ್ಣಿನ ಸರಿಯಾದ ಬಳಕೆ ಮತ್ತು ಮಣ್ಣಿನ ನಿರ್ವಹಣೆ ಇವೆಲ್ಲದರ ಬಗ್ಗೆ ನೋಡಬೇಕು. ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಲ್ಲಿ ಅರಿವು ಮೂಡಿಸಬೇಕು. ಇವಾಗ ನಾಲ್ಕನೇದು ಶಬ್ದ ಮಾಲಿನ್ಯ. ಪ್ರತಿಕೂಲಕರವಾದ ಪರಿಣಾಮ ಬೀರುವ ಅನಗತ್ಯವಾದ ಶಬ್ದ ಮಂಡಲದ ಹರಡಿ ಆರೋಗ್ಯಕ್ಕೆ ಹಲ ಹಾನಿಯನ್ನುಂಟು ಮಾಡುವುದೇನಂತೀವಿ ನಾವು? ಶಬ್ದ ಮಾಲಿನ್ಯ ಅಂತೇಳಿ ಕರಿತೀವಿ. ಶಬ್ದ ಮಾಲಿನ್ಯದ ಮೂಲಗಳು ಯಾವೆಂದರೆ ನೈಸರ್ಗಿಕ ಮೂಲಗಳು ಗುಡುಗು, ಸಿಡಿಲು, ಮಿಂಚು, ಅಧಿಕ ಮಳೆ, ಆಲಿಕಲ್ಲು ಮಳೆ, ಜಲಪಾತ, ಸಮುದ್ರದ ಅಲೆಗಳು ಇವೆಲ್ಲ ಏನು ನೈಸರ್ಗಿಕ ಮೂಲಗಳು. ಹಾಗಾದರೆ ಮಾನವ ನಿರ್ಮಿತ ಮೂಲಗಳು ಯಾವಂದರೆ ಕೈಗಾರಿಕೆಗಳ ಶಬ್ದ, ವಾಹನಗಳ ಶಬ್ದ, ವಿಮಾನಗಳ ಶಬ್ದ, ಗಣಿಗಾರಿಕೆ, ನಗರ ಪ್ರದೇಶಗಳ ಶಬ್ದ, ಇವೆಲ್ಲ ಏನು ಶಬ್ದ ಮಾಲಿನ್ಯದ ಮೂಲಗಳು. ಶಬ್ದ ಮಾಲಿನ್ಯದ ಪರಿಣಾಮಗಳು. ಶಬ್ದ ಮಾಲಿನ್ಯ ಉಂಟಾಗಬೇಕಾದ್ರೆ ಏನೇನು ಪರಿಣಾಮಗಳು ಬೀರ್ತವೆ ಅಂತೇಳಿ, ತಾತ್ಕಾಲಿಕ ಅಥವಾ ಶಾಶ್ವತವಾಗಿ ಕಿವಿ ಕೇಳಿಸದಿರುವುದು. ತಾತ್ಕಾಲಿಕವಾಗಿ ಮತ್ತು ಶಾಶ್ವತವಾಗಿ ಏನು ಮಾಡ್ಬಿಡೋದು? ಕಿವಿ ಕೇಳಿಸೋದ್ರಿಂದ ಏನಾಗ್ತದೆ? ಶಬ್ದ ಮಾಲಿನ್ಯ ತಾತ್ಕಾಲಿಕವಾಗಿ ಅಥವಾ ಶಾಶ್ವತ ಕಿವಿ ಕೇಳಿಸಲ್ಲ, ತಲೆನೋವು ಬರ್ತೈತೆ, ಆಯಾಸ ಆಗ್ತೈತೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತವೆ, ಮಾನವನ ಅಸ್ವಸ್ಥತೆ ಉಂಟಾಗ್ತೈತೆ, ದೈಹಿಕ ಬದಲಾವಣೆ, ನಿದ್ರಾಭಂಗ, ಇವೆಲ್ಲ ಏನಾಗ್ತವೆ? ಮಾನವನಿಗೆ ಕಿರಿಕಿರಿಯನ್ನು ಅನ್ನಿಸ್ತವೆ ಶಬ್ದ ಮಾಲಿನ್ಯ ಮಾಡೋದರಿಂದ. ಶಬ್ದ ಮಾಲಿನ್ಯ ತಡೆಗಟ್ಟಬೇಕಾದ್ರೆ ಏನು ಮಾಡಬೇಕು? ವಾಸಸ್ಥಳದಿಂದ ದೂರದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಬೇಕು. ನಾವೆಲ್ಲಿ ವಾಸ ಮಾಡ್ತೀವೋ ಅದು ಬಿಟ್ಟು, ಜನವಸತಿ ಬಿಟ್ಟು ದೂರದ ಪ್ರದೇಶದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು. ಕಾರ್ಖಾನೆಗಳಲ್ಲಿ ಶಬ್ದ ನಿರೋಧಕ ಗೋಡೆಗಳನ್ನು ನಿರ್ಮಿ ನಿರ್ಮಿಸಬೇಕು. ಅಂದರೆ ಆ ಶಬ್ದ ಹೊರಗಡೆ ಬರದಂತೆ ನಾವು ತಡೆಗಟ್ಟಬೇಕು. ಅನಗತ್ಯವಾಗಿ ಸೈರನ್, ಹಾರನ್ ಮತ್ತು ಶಬ್ದ ಮಾಡುವ ಉಪಕರಣಗಳನ್ನು ಬಳಸುವುದನ್ನು ನಿಲ್ಲಿಸಬೇಕು. ವಿಮಾನ ನಿಲ್ದಾಣಗಳನ್ನು ನಗರ ವಲಯದಿಂದ ದೂರ ನಿರ್ಮಿಸಬೇಕು. ಕೈಗಾರಿಕಾ ಕಾರ್ಮಿಕರಿಗೆ ಶಬ್ದ ನಿಯಂತ್ರಕಗಳನ್ನು ಒದಗಿಸಬೇಕು. ಶಬ್ದ ಉಂಟು ಮಾಡುವ ವಾಹನಗಳು ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕು. ಇವೆಲ್ಲ ಮಾಡೋದ್ರಿಂದ ನಾವೇನು ಮಾಡ್ಬೋದು? ಶಬ್ದ ಮಾಲಿನ್ಯವನ್ನು ತಡೆಗಟ್ಟಬಹುದು. ಜಾಗತಿಕ ತಾಪಮಾನ, ಇಂಗ್ಲೀಷ್ನಲ್ಲಿ ಗ್ಲೋಬಲ್ ವಾರ್ಮಿಂಗ್ ಅಂತ ಕರಿತೀವಿ. ಭೂಮಿಯ ಉಷ್ಣಾಂಶವು ದಿನದಿಂದ ದಿನಕ್ಕೆ ಏನಾಗ್ತಾ ಇದೆ? ನಿಧಾನವಾಗಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇತ್ತೀಚಿನ ಕೆಲವು ವರ್ಷಗಳಿಂದ ವಾಯುಮಂಡಲದ ಉಷ್ಣಾಂಶವು ಸ್ವಲ್ಪ ಪ್ರಮಾಣದಲ್ಲಿ ಏನಾಗಿದೆ? ಹೆಚ್ಚಾಗಿದೆ. ಇದನ್ನೇ ಏನಂತೀವಿ? ವಿಶ್ವ ಉಷ್ಣಾಂಶ ಹೆಚ್ಚಳ ಅಂತೇಳಿ ಕರಿತೀವಿ.
ಈ ಹೆಚ್ಚಳದ ಈ ಹೆಚ್ಚಳಕ್ಕೆ ಹಸಿರು ಮನೆಯ ಪರಿಣಾಮ ಕಾರಣವಾಗಿದ್ದು, ಇದರಿಂದ ವಾಯುಗುಣದ ವಲಯಗಳು ಬದಲಾವಣೆ ಹೊಂದುತ್ತಿವೆ, ಹಿಮನದಿಗಳು ಕರಗುತ್ತಿವೆ ಮತ್ತು ಸಮುದ್ರದ ನೀರಿನ ಮಟ್ಟವು ಹೆಚ್ಚುತ್ತಿದೆ. ಉದಾಹರಣೆಗೆ ಹಿಮಾಲಯ ಮತ್ತು ಅಂಟಾರ್ಟಿಕ್ಗಳಲ್ಲಿ ಈಗಾಗಲೇ ಹಿಮರಾಶಿ ಏನಾಗ್ತಾ ಇದೆ, ಕರಗ್ತಾ ಇದೆ. ಇದಕ್ಕೆ ಏನಂತೀವಿ ನಾವು? ಜಾಗತಿಕ ತಾಪಮಾನ ಅಂತೇಳಿ ಕರಿತೀವಿ. ಹಸಿರು ಮನೆಯ ಪರಿಣಾಮ, ಗ್ರೀನ್ ಹೌಸ್ ಎಫೆಕ್ಟ್. ಭೂಮಿಯು ಸೂರ್ಯನಿಂದ ಶಕ್ತಿಯನ್ನು ವಿಕಿರಣದ ರೂಪದಲ್ಲಿ ಪಡೆಯುವುದು, ಹೀಗೆ ಪಡೆದ ಶಕ್ತಿಯನ್ನು ಬಹಳಷ್ಟು ಬಹಳಷ್ಟನ್ನು ಭೂಮಿಗೆ ಪ್ರತಿಫಲಿಸುವುದು. ಈ ಕ್ರಿಯೆಗಳಿಂದಾಗಿಯೇ ಭೂಮಿ ಪಡೆಯುವ ಮತ್ತು ಪ್ರತಿಫಲಿಸುವ ಶಕ್ತಿಯ ನಡುವೆ ಸಮತೋಲನ ಇರೋದಿಲ್ಲ. ಇತ್ತೀಚೆಗೆ ಜೀವಾವಶೇಷ ಇಂಧನಗಳ ಬಳಕೆಯಿಂದ ಹಸಿರು ಮನೆ ಅನಿಲಗಳ ಬಿಡುಗಡೆಯು ಸಹ ನಿರಂತರವಾಗಿ ಹೆಚ್ಚುತ್ತಿದೆ. ಇಂಗಾಲದ ಡೈಆಕ್ಸೈಡ್ ಇಂಗಾಲದ ಡೈಆಕ್ಸೈಡ್ ಇತರೆ ಹಸಿರು ಮನೆ ಅನಿಲಗಳು ಭೂಮಿಯಿಂದ ಬಿಡುಗಡೆಯಾಗುವ ಉಷ್ಣಾಂಶವನ್ನು ಹೊರಹೋಗಲು ಬಿಡದೆ ಹೀರಿ ಸಂಗ್ರಹಿಸುವುದರಿಂದ ವಾಯುಮಂಡಲದ ಉಷ್ಣಾಂಶ ಏನಾಗ್ತದೆ, ಹೆಚ್ಚಾಗುತ್ತೆ. ಇದನ್ನೇ ನಾವೇನಂತೀವಿ, ಹಸಿರು ಮನೆಯ ಪರಿಣಾಮ ಅಂತೇಳಿ ಕರಿತೀವಿ. ಹಸಿರು ಮನೆ ಅನಿಲದಿಂದ ಓಜೋನ್ ಪದರ ಹೆಂಗೆ ಕ್ಷೀಣಿಸುತ್ತೆ ಅಂತೇಳಿ ನೋಡೋಣ. ವಾಯುಮಂಡಲದ ಸಮೋಷ್ಣ ವಲಯದಲ್ಲಿ ತೆಳುವಾದ ಓಜೋನ್ ಅನಿಲದ ಪದರವಿರ್ತೈತೆ. ಇದು ಸೂರ್ಯನಿಂದ ಪರಿಸರ ಪಸರಿಸುವ ಅತ್ಯಂತ ಅಪಾಯಕಾರಿಯಾದಂಥ ಅತಿನೇರಳೆ ಅಂದರೆ ಅಲ್ಟ್ರಾ ವೈಲೆಟ್ ಕಿರಣಗಳನ್ನು ಹೀರಿಕೊಂಡು ಭೂಮಿಯ ಎಲ್ಲ ಬಗೆಯ ಜೀವರಾಶಿಗಳನ್ನು ಇದು ರಕ್ಷಿಸುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ವಾತಾನುಕೂಲ ಅಂದರೆ ವ್ಯತ್ಯಾನುಕೂಲ ಅಂದರೆ ಕೆಲವೊಂದು ವ್ಯತ್ಯಾಸಗಳು ಕಂಡು ಬಂದ ಕಾರಣ ರೆಫ್ರಿಜಿರೇಟರ್, ಸ್ಟ್ರೇಯರ್, ಸುಗಂಧ ದ್ರವ್ಯಗಳ ಬಳಕೆ ಮೊದಲಾದವುಗಳ ಅಪಾರ ಬಳಕೆಯಿಂದ ಕ್ಲೋರೋಫ್ಲೂರೋಕಾರ್ಬನ್ ಹೆಚ್ಚಾಗಿ ಬಿಡುಗಡೆಗೊಂಡು ವಾಯುಮಂಡಲದ ಓಜೋನ್ ಪದರ ಏನಾಗ್ತಾ ಇದೆ, ಕ್ಷೀಣಿಸ್ತಾ ಇದೆ. ಇವೆಲ್ಲ ರಾಸಾಯನಿಕಗಳಿಂದ ಏನಾಗ್ತಾ ಇದೆ, ಓಜೋನ್ ಪದರಿಂದ ಕ್ಷೀಣವಾಗ್ತಾ ಇದೆ. ಈಗಾಗಲೇ ಅಂಟಾರ್ಟಿಕಾದ ವಾಯುಮಂಡಲದಲ್ಲಿ ಓಜೋನ್ ಪದರವು ಏನಾಗ್ತಾ ಇದೆ, ತೆಳುವಾಗ್ತಾ ಇದೆ. ಅಂದರೆ ಅದು ತೆಳುವಾಗಿ ಹರಿಯ ಹರಿಯುವ ಸ್ಥಿತಿಗೆ ಬಂದಿದೆ ಅಂತೆ. ಈ ರೀತಿ ಓಜೋನ್ ತೆಳುವಾಗುವಿಕೆ ಓಜೋನ್ ರಂಧ್ರ ಉಂಟಾಗುತ್ತಿದ್ದು, ಇದನ್ನು ತಡೆಗಟ್ಟಲು ಮುಂದಿನ ಜನಾಂಗಗಳು ಭೂಮಿಯ ಮೇಲೆ ಏನು ಮಾಡಬೇಕಂದ್ರೆ ನಿರಾತಂಕವಾಗಿ ಬದುಕಬೇಕಾಗಲು ಇದು ನಾವು ತಡೆಗಟ್ಟುವುದು ಅವಶ್ಯಕವಾಗಿದೆ. ಆಮ್ಲೀಯ ಮಳೆ, ಆ್ಯಸಿಡ್ ರೇನ್ ಅಂತೇಳಿ ಕರಿತೀವಿ. ಮಳೆಯ ನೀರಿನಲ್ಲಿ ಸಲ್ಫರಿಕ್ ಆಮ್ಲ, ಇಂಗಾಲದ ಮೊನಾಕ್ಸೈಡ್. ಮಳೆ ಆಮ್ಲೀಯ ಮಳೆ ಅಂದ್ರೆ ಏನಂತ ಕರಿತೀರಿ, ಅದರಲ್ಲಿ ಏನಿರುತ್ತೆ ಅಂತ ಕೇಳ್ತಾರೆ, ಸಲ್ಫರಿಕ್ ಆಮ್ಲ ಇರುತ್ತೆ ಮತ್ತು ಇಂಗಾಲದ ಮೊನಾಕ್ಸೈಡ್ ಇರುತ್ತೆ. ಮೊದಲಾದ ಆಮ್ಲಗಳು ಹೆಚ್ಚಾಗುವುದಕ್ಕೆ ಏನಂತೀವಿ ನಾವು, ಆಮ್ಲೀಯ ಮಳೆ ಅಂತೇಳಿ ಕರಿತೀವಿ. ಈ ರೀತಿಯ ಮಳೆ ಅತ್ಯಂತ ವಿಷಕಾರಿಯಾಗಿದ್ದು ಜಲಚರಗಳ ನಾಶಕ್ಕೆ ಏನಾಗ್ತೈತೆ, ಆಮ್ಲೀಯ ಮಳೆ ಕಾರಣ ಆಗ್ತೈತೆ. ಈ ನೀರು ಕುಡಿಯೋದ್ರಿಂದ ಹಲವಾರು ಜಲಚರ ಪ್ರಾಣಿಗಳೇನಾಗ್ತವೆ, ಸತ್ತು ಹೋಗ್ತವೆ. ಅಲ್ಲದೆ ಆಮ್ಲೀಯ ಮಳೆಯಿಂದ ಅರಣ್ಯಗಳು, ವ್ಯವಸಾಯದ ಬೆಳೆಗಳು, ಕಟ್ಟಡಗಳು, ಸ್ಮಾರಕಗಳು ಮುಂತಾದವುಗಳು ಏನಾಗ್ತವೆ, ಹಾಳಾಗ್ತವೆ. ಆಮ್ಲೀಯ ಮಳೆಯನ್ನು ಲೇಕ್ ಕಿಲ್ಲರ್ ಅಂತೇಳಿ ಕರಿತೀವಿ. ಆಮ್ಲೀಯ ಮಳೆಗೆ ಲೇಕ್ ಕಿಲ್ಲರ್ ಅಂತೇಳಿ ಕರಿತೀವಿ, ನೆನ್ಪಿಟ್ಕೋಬೇಕು. ಲೇಕ್ ಕಿಲ್ಲರ್ ಅಂದ್ರೆ ಯಾವ್ದು ಕರಿತೀವಿ ಅಂತ ಕೇಳ್ತಾರೆ, ಆಮ್ಲೀಯ ಮಳೆಗೆ ಏನಂತ ಕರಿತೀವಿ ಅಂತ ಕೇಳ್ತಾರೆ, ಅದು ಲೇಕ್ ಕಿಲ್ಲರ್. ಪೋಲೆಂಡ್, ಚೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿ ಭಾಗಗಳನ್ನು ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲೀಯ ಮಳೆಯ ಪರಿಣಾಮಕ್ಕೆ ಏನಾಗ್ತವೆ, ಇವು ಒಳಪಟ್ಟಿವೆ. ಅವುಗಳನ್ನು ಏನಂತೀವಿ? ಕಪ್ಪು ತ್ರಿಕೋನ ಅಂತೇಳಿ ಕರಿತೀವಿ. ಕಪ್ಪು ತ್ರಿಕೋನ ಅಂತೇಳಿ ಯಾವ್ಯಾವ ಕರಿತೀವಿ ಅಂತೆ ನೋಡ್ರಿ. ಪೋಲ್ಯಾಂಡು, ಚೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿಯ ಭಾಗಗಳಲ್ಲಿ ಏನಂತೀವಿ ನಾವು? ಹೆಚ್ಚು ಆಮ್ಲೀಯ ಮಳೆ ಬಿದ್ದು ಅವು ಅದರ ಪ್ರ ಪರಿಣಾಮಕ್ಕೆ ಒಳಗಾಗಿದ್ದರಿಂದ ಆ ಪ್ರದೇಶವನ್ನು ತಪ್ಪು ಕಪ್ಪು ತ್ರಿಕೋನ ಅಂತೇಳಿ ಕರಿತೀವಿ. ಇವು ಹೆಸರುಗಳು ನೆನ್ಪಿಟ್ಕೋ, ದೇಶಗಳ ಹೆಸರು: ಪೋಲ್ಯಾಂಡು, ಚೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿಯ ಭಾಗಗಳು. ಈಗ ಜೀವ ವೈವಿಧ್ಯ. ಒಂದು ಭೂಭಾಗದಲ್ಲಿ ಕಂಡುಬರುವ ಎಲ್ಲ ಬಗೆಯ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳನ್ನು ಅಲ್ಲಿಯ ಜೀವ ವೈವಿಧ್ಯ ಅಂತೇಳಿ ಕರಿತೀವಿ. ಜೀವಿ ಪ್ರಭೇದಗಳ ಸಂಖ್ಯೆಯು ಜೀವ ವೈವಿಧ್ಯತೆಯನ್ನು ಪ್ರತಿಬಿಂಬಿಸ್ತೈತೆ. ಜೀವ ವೈವಿಧ್ಯತೆ ಅತ್ಯಂತ ಪ್ರಮುಖವಾದದ್ದು, ಏಕೆಂದರೆ ಇದು ಪರಿಸರದ ಗುಣಮಟ್ಟವನ್ನು ಕಾಯ್ದುಕೊಳ್ಳಲು ಮಾತ್ರವಲ್ಲದೆ ಮಾನವನ ಉಳಿವಿಗೂ ಸಹ ಇದು ಅಗತ್ಯವಾಗಿದೆ. ಅತ್ಯಂತ ಅಪರೂಪವಾಗಿರುವ ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳನ್ನು ಕಾಪಾಡಲು ಜೀವ ಪರಿಸರ ಜೀವ ಜೀವವೈವಿಧ್ಯತೆ ಸಂರಕ್ಷಣೆ ನಮಗೇನಾಗಿದೆ? ಅಗತ್ಯವಾಗಿದೆ. ಈ ಜೀವಿಗೆ ಅಗತ್ಯವಾದ ಒಳ್ಳೆಯ ಪರಿಸರದ ಹಿನ್ನೆಲೆಯನ್ನು ದೊರಕಿಸಿಕೊಡುವುದು ಅವುಗಳ ಸಂರಕ್ಷಣೆಯ ಮುಖ್ಯ ವಿಧಾನವಾಗಿದೆ. ಭೂಮಿಯ ಸೌರವ್ಯೂಹದಲ್ಲಿನ ಏಕೈಕ ಗ್ರಹನೊಳಗೊಂಡಿರುವ ಗ್ರಹ. ಮಾನವನ ವಿವಿಧ ಚಟುವಟಿಕೆಗಳಿಂದ ಭೂಮಿಯ ಮೇಲೆ ಅನೇಕ ರೀತಿಯ ಬದಲಾವಣೆಗಳು, ತೊಂದರೆಗಳು, ಹಾನಿಕಾರಕ ಅಂಶಗಳು ಏನು ಮಾಡ್ತವೆ ಇಲ್ಲಿ ಕಂಡುಬರ್ತವೆ. ಇದರಿಂದ ಭೂಮಿ ಏನಾಗಿದೆ? ಡೋಲಾಮಾನವಾಗಿದೆ. ಇದೊಂದು ಅತ್ಯಂತ ಭೂಮಿ ಮೇಲೆ ಹಲವಾರು ದುಷ್ ದುಷ್ಪರಿಣಾಮಗಳು ಬೀರ್ತಾ ಇದೆ. ನಮ್ಮ ಭೂಮಿಯನ್ನು ರಕ್ಷಿಸಿ ಮತ್ತು ಮಾತೃಗ್ರಹವನ್ನು ಉಳಿಸಿಕೊಳ್ಳಲು ಜನರಿಗೆ ಶಿಕ್ಷಣ ನೀಡುವುದು, ಪರಿಸರದ ಬಗ್ಗೆ ಅರಿವುಂಟು ಮಾಡುವುದು, ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು, ಸಂಪನ್ಮೂಲಗಳನ್ನು ಸರಿಯಾಗಿ ಬಳಸುವುದು, ಮಾಲಿನ್ಯ ನಿಯಂತ್ರಿಸುವುದು ಇತ್ಯಾದಿಗಳ ಬಗ್ಗೆ ಏನು ಮಾಡಬೇಕು? ಅರಿವನ್ನು ಮೂಡಿಸಬೇಕು. ಹಾಗೆ ಶಿಕ್ಷಣ, ಉಪನ್ಯಾಸ ಉಪನ್ಯಾಸ ಕೊಡಿಸ್ಬೇಕು, ಆಶಾಭಾಷಣ ಸ್ಪರ್ಧೆಗಳು ಏರ್ಪಡಿಸಬೇಕು, ಚಲನಚಿತ್ರಗಳ ಬಗ್ಗೆ ಚಲನಚಿತ್ರಗಳಲ್ಲಿ ಆಗಾಗ ಬಿತ್ತರಿಸಬೇಕು ಇಂಥ ದೃಶ್ಯಗಳನ್ನು. ಮುಂತಾದವುಗಳ ಮೂಲಕ ಏನು ಮಾಡಬೇಕು? ಮಕ್ಕಳಲ್ಲಿ ಜಾಗೃತಿ ಮೂಡಿಸಿ ನಮ್ಮ ಭೂಮಿಯನ್ನು ರಕ್ಷಿಸುವುದು ಏನಾಗಿದೆ? ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ಹೇಳ್ತಾ ಏನು ಮಾಡೋಣ, ಇಲ್ಲಿಗೆ ಈ ಪಾಠ ಮುಗೀತು. ಮುಂದಿನ ತರಗತಿಯಲ್ಲಿ ಏನು ಮಾಡೋಣ ಅಂತಂದರೆ ಮುಂದೆ ಬರುವಂತಹ ಮುಂದೆ ಯಾವುದಿದೆಯೋ ಅದನ್ನು ಅದು ಹೇಳೋಣ. ಅದು ಇಲ್ಲ ಎರಡೇ ಇರ್ಬೋದು ಇದರಲ್ಲಿ. ಈಗ ಮುಂದಿನ ತರಗತಿಯಲ್ಲಿ ಮಾಡೋಣ ಅಂದರೆ ಒಂಬತ್ತನೇ ತರಗತಿಯ ಭೂಗೋಳಶಾಸ್ತ್ರದ ಬಗ್ಗೆ ನೋಡೋಣ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching all.